ಯಾವುದೇ ರಾಜಕಾರಣ ಮಾಡಲಿಕ್ಕೆ ಪ್ರಭು ಹೊರಟಿಲ್ಲ, ಡೆವಲಪ್ಮೆಂಟ್ ಮಾಡಬೇಕು.
ಸುಮಾರು 93 ಹಕ್ಕುಪತ್ರಗಳನ್ನ 2 ದಿನದ ಪ್ರಯತ್ನದಲ್ಲಿ ಅವರು ಫಿಸಿಕಲಿ ತರ್ಸಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದಾರೆ ಮತ್ತು ಅದರಲ್ಲಿ ಗೆದ್ದು.
ದಯವಿಟ್ಟು ನೀವು ಮಾತಾಡಕ್ಕೆ ಹೋಗ್ಬೇಡಿ. ಫಸ್ಟ್ ಅದೇನು ಅಗ್ದಿದ್ದೀರಾ ಮುಚ್ಚಿಬಿಟ್ಟು ಆಮೇಲೆ ಬಂದ್ ಮಾತಾಡಿ.
ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಗ್ರಾಮ ಸಭೆಯಲ್ಲಿ ಪ್ರಭು ನಾಮ ಜಪ, ಪ್ರಭು ಜನ ಕಾರ್ಯಕ್ಕೆ ಶ್ಲಾಘನೀಯ ಮಹಾಪೂರ, ಜಲಜೀವನ ಅಧಿಕಾರಿಗೆ ಜಲ ಇಳಿಸಿದ ವೇಣು. ಏನಿದು? ಗ್ರಾಮ ಸಭೆಯಲ್ಲಿ ಪ್ರಭುನಾಮ ಜಪವೇಕೆ ಆಯಿತು? ಬೇರೆಯವರ ಹೆಸರು ಜಪವಾಗಲಿಲ್ವೇ? ಅಥವಾ ಗ್ರಾಮ ಸಭೆಯಲ್ಲಿ ಪ್ರಭುವಿನ ನಾಮದ ಜಪ ಏಕೆ ಅನ್ನುವಂಥದ್ದು ಹಲವರನ್ನ ಕಾಡ್ತಾ ಇರಬಹುದು. ಪ್ರಭು ಜನ ಕಾರ್ಯಕ್ಕೆ ಶ್ಲಾಘನೀಯ ಮಹಾಪುರ ಏನು, ಏನಕ್ಕೆ ಶ್ಲಾಘನೆ ಬಂತು ಅಂತನ್ನುವಂತ ಅನ್ನಿಸ್ಬಹುದು. ಜಲಜೀವನ ಅಧಿಕಾರಿಗೆ ಜಲ ಇಳಿಸಿದ ವೇಣು, ಇದೇನ್ರಿ ಪಾಪ, ಎಲ್ಲರಿಗೂ ನೀರು ಕೊಡಬೇಕು ನೀರು ಕೊಡಬೇಕು ಅಂತ ಹೋಗ್ತಕ್ಕಂಥ ಅಧಿಕಾರಿಗೆ ನೀರು ಇಳಿಸಿದ್ರಲ್ಲ ಇವರು ಅಂತ ಆಶ್ಚರ್ಯವಾಗಬಹುದೇನೋ. ಒಟ್ಟಾರೆಯಾಗಿ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಯಲ್ಲಿ ನಡೆದಂತಹ ಒಂದಷ್ಟು ವಿಶೇಷಗಳನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನವೇ ಈ ಕಾರ್ಯಕ್ರಮ. ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆ ಭೀಮನಕುಪ್ಪೆಯ ಬಸ್ ನಿಲ್ದಾಣದ ಸಮೀಪದೊಳಗೆ ನಡೆಯಿತು. ಕಾರ್ಯಕ್ರಮದೊಳಗೆ ವಿವಿಧ ಇಲಾಖೆಯ ಅಧಿಕಾರಿಗಳಿಂದ ಹಿಡಿದು ಎಲ್ಲರೂ ಕೂಡ ಆಗಮಿಸಿದ್ರು, ಫಲಾನುಭವಿಗಳು ಆಗಮಿಸಿದ್ರು, ಜನರು ಆಗಮಿಸಿದ್ರು, ಗ್ರಾಮಸ್ಥರು ಆಗಮಿಸಿದ್ರು. ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ST Somashekar ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿ ಒಂದಷ್ಟು ಭಾಷಣವನ್ನು ಕೂಡ ಮಾಡಿದರು. ಅನೇಕರು ಅನೇಕ ಸಮಸ್ಯೆಗಳನ್ನು ಹೇಳುವ ಪ್ರಯತ್ನಗಳು ಕೂಡ ನಡೆಯಿತು. ಇದೆಲ್ಲವೂ ಕೂಡ ಎಲ್ಲ ಗ್ರಾಮ ಸಭೆಯಲ್ಲೂ ಆಗುತ್ತೆ. ಗ್ರಾಮ ಸಭೆಗಳಲ್ಲಿ ಗ್ರಾಮ ಸಭೆ ನಡೆಸಿದಂಥ ಅಧ್ಯಕ್ಷರಿಗೆ ಸಹಜವಾಗಿ ಒಂದು ಧನ್ಯವಾದ ಅಥವಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತೇಳಿ ಒಂದು ಅರ್ಧ ಲೈನೋ, ಒಂದು ಲೈನೋ, ಒಂದು ಕಾಲು ಲೈನೋ, ಒಂದೂವರೆ ಲೈನೋ ಹೇಳಿ ಮುಗಿಸುವಂಥದ್ದು ಸಂಪ್ರದಾಯ. ಆದರೆ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ BH ಪ್ರಭು ಅವರ ಬಗ್ಗೆ ಅವರ ಕುರಿತಾಗಿಯೇ ಒಂದು ರೀತಿಯೊಳಗೆ ಪ್ರಭು ನಾಮ ಜಪ ನಡೆಯಿತು. ಏನದು ಪ್ರಭು ನಾಮ ಜಪ? ಕ್ಷೇತ್ರದ ಶಾಸಕ ಸೋಮಶೇಖರ್ ಅವರು ಭಾಷಣ ಮಾಡ್ತಾ ಏನೇನು ಕಾರ್ಯಗಳನ್ನು ಮಾಡಿದ್ದೇವೆ, ನಮ್ಮ ಅವಧಿಯಲ್ಲಿ ಏನೇನು ಮಾಡಿದ್ದೇನೆ, ಸರ್ಕಾರ ಏನು ಸಹಕಾರ ಕೊಟ್ಟಿದೆ ಅನ್ನುವಂಥ ಅನೇಕ ವಿವರಗಳನ್ನು ಕೊಟ್ಟರು. ಆ ವಿವರಗಳನ್ನು ಕೊಡುವ ಮಧ್ಯೊಳಗೆ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯ ಕೆಲಸ ಕಾರ್ಯಗಳಾಗಬೇಕು ಅಂತಕ್ಕಂಥ ಹಠವನ್ನು ತೊಟ್ಟು ಸಂಪೂರ್ಣವಾಗಿ ಜೊತೆಯಲ್ಲಿದ್ದು ಬೆಂಬಿಡದೆ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಧ್ಯಕ್ಷ ಪ್ರಭು ಅವರು. ಆ ಪ್ರಭು ಅವರನ್ನು ನಾನು ಅಭಿನಂದಿಸ್ತೀನಿ ಅಂತ ಹೇಳಿದ್ರು. ಅಷ್ಟೇ ಅಲ್ಲದೆ 3 ಎಕರೆ ಜಾಗವನ್ನು ಗುರುತಿಸಿ ಅದು ಮೈದಾನ ಮಾಡಬೇಕು ಅಂಥೇಳಿ ಮಾಡಿದರೆ ಅದು ಶೀಘ್ರದಲ್ಲಿಯೇ ಕೆಲಸವೂ ಕೂಡ ಆರಂಭ ಮಾಡ್ತೇವೆ, ಇದು ಮಾಡಿರ್ತಕ್ಕಂಥದ್ದು ಪ್ರಭು ಅಂತ ಹೇಳಿದರು. ಸರಿ, ಶಾಸಕರು ಅತ್ಯಾಪ್ತರೇನೋ, ಪ್ರಭುವನ್ನು ಹೊಗಳಿರಬಹುದೇನೋ ಅಂತ ಒಂದು ಕಡೆ ಅನ್ನಿಸ್ಬಹುದೇನೋ. ಅವ್ರು ಪ್ರಭು ಮಾಡಿರೋ ಕೆಲಸ ನಿಜಕ್ಕೂ ಶ್ಲಾಘನೀಯವಾಗಿರ್ತಕ್ಕಂಥದ್ದು ಅಧ್ಯಕ್ಷರು. ಆದರೆ ಒಬ್ಬ ಅಧಿಕಾರಿ ಒಬ್ಬ ಪಂಚಾಯಿತಿ ಅಧ್ಯಕ್ಷನ ಹೊಗಳಿರ್ತಕ್ಕಂಥದ್ದು ಅತ್ಯಂತ ವಿರಳ.
ಬೇಡಿಕೆ ಆಶ್ರಯ ಚಲಘಟ್ಟ ಇರ್ಬೋದು, ರಾಮೋಳ್ಳಿ ಇರ್ಬೋದು, ನಮ್ಮ ಬೆಟ್ಟನಪಾಳ್ಯ ಇರ್ಬೋದು, ಭೀಮನ್ ಕುಪ್ಪೆ, ಬಹುದಿವಸದ ಬೇಡಿಕೆ ಮನೆ ಇಲ್ಲದೇ ಇರ್ತಕ್ಕಂಥವರಿಗೆ ಸರ್ಕಾರದ ಪಾಲಿಸಿ ಏನಿದೆ ಆ ಪಾಲಿಸಿ ಒಳಗಡೆ ಅರ್ಹ ಫಲಾನುಭವಿಗಳಿಗೆ ಆಶ್ರಯವನ್ನ ಕೊಡಬೇಕು ಅಂತೇಳಿ ಸತ ಪ್ರಯತ್ನವನ್ನು ಮಾಡಿ ಇವತ್ತು ಗ್ರಾಮ ಸಭೆಯಲ್ಲಿ ಕೂಡ ಅದು ಕೂಡ ಅಪ್ರೂವ್ ಆಗ್ಬೇಕಾದಂತದ್ದು ಇದೆ. ವಿಶೇಷವಾದ ಕ್ಯಾರೆಕ್ಟರ್ ಪ್ರಭುದ್ ಅಂತಂದ್ರೆ ಏನೆಲ್ಲ ಸರ್ಕಾರದ ಸವಲತ್ತುಗಳಿದೆ, ಏನೆಲ್ಲ ಸರ್ಕಾರದಿಂದ ನಮ್ಮ ಕ್ಷೇತ್ರದ ನಮ್ಮ ಪಂಚಾಯತಿ ಜನರಿಗೆ ತಲುಪಬೇಕು, ಅದನ್ನ ತಲುಪಿಸ್ಬೇಕು ಅಂತಕ್ಕಂಥ ಒಂದು ದೃಢ ಸಂಕಲ್ಪ ಇರ್ತಕ್ಕಂಥವರು ಪ್ರಭು ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದಾರೆ. ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಲಿ 3 ಎಕರೆ ಸರ್ಕಾರಿ ಜಾಗ, ಸರ್ಕಾರಿ ಇದೆಲ್ಲ ಒಂದು ಫೀಲ್ಡ್ನ ರಿಸರ್ವ್ ಮಾಡಿಸ್ತಕ್ಕಂಥದ್ದು ಕೂಡ ಆಗಿದೆ. ಅದರಲ್ಲಿ ಶಾಲಾ ಕಟ್ಟಡವನ್ನ ಕಟ್ಟಬೇಕು ಅಂತಕ್ಕಂಥದ್ದು ಕೂಡ ಪ್ರಭುರದ ಆಸೆ. ಅದನ್ನು ಕೂಡ ಸದ್ಯದಲ್ಲೇ ನೆರವೇರ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ. ಇನ್ನು ಭೀಮನ್ಕುಪ್ಪೆಯಲ್ಲಿ ಸ್ಲಮ್ ಬೋರ್ಡ್ ಏನಿದೆ ಅದನ್ನು ನಮ್ಮ ಮಹೇಶ್ವರವರು, ಪ್ರಭು, ವೇಣು ಎಲ್ಲ ಪಂಚಾಯತಿ ಮೆಂಬರ್ಸ್ ಕೂಡ ನಮ್ಮ ಕೃಷ್ಣಪಾದಿಯಾಗಿ ಅದನ್ನು ಕೂಡ ಸೆಟ್ರೇಟ್ ಮಾಡಬೇಕು. ಜಮೀರ್ ಅಹಮದ್ ಅವರ ಜೊತೆಯಲ್ಲಿ ಒಂದು ಸಭೆ ಕೂಡ ಮಾಡಿ ಅದನ್ನು ಫೈನಲೈಸ್ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಮಾಡಿದ್ದಾರೆ. ರಾಮೋಹಳ್ಳಿ ಎರಡು ಕೂಡ UGD complete ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರ 25 ಕೋಟಿ ಅನುದಾನ ಏನು ಕೊಟ್ಟಿದ್ರು, ಆ 25 ಕೋಟಿನೂ ಕೂಡ ನಾನು ಪಂಚಾಯತಿಗೆ UGD ಮಾಡ್ತಕ್ಕಂಥದ್ದಕ್ಕೇನೆ ಅದನ್ನ ಮೀಸಲಿಟ್ಟಿದ್ದೇನೆ. ಈಗ ಮೊನ್ನೆ ಮುಖ್ಯಮಂತ್ರಿಗಳು ಸುಮಾರು 10 ಕೋಟಿ ಕೊಟ್ಟಿದ್ದಾರೆ. 10 ಕೋಟಿಲೂ ಕೂಡ 1 ಕೋಟಿ ಹಣವನ್ನ ನಮ್ಮ ರಾಮೋಹಳ್ಳಿ ಗ್ರಾಮ ಪಂಚಾಯತಿಗೆ ಅದನ್ನ ಹಾಕಿದ್ದೇವೆ. ಎಲ್ಲೆಲ್ಲಿ ರೋಡ್ಸ್ ಇದೆ ಮತ್ತೊಂದಿದೆ ಅದನ್ನು ಕೂಡ ಹಾಕ್ಸ್ತಕ್ಕಂಥದ್ದು ಮಾಡ್ತೇವೆ. ಇನ್ನು ಚಲಘಟ್ಟ ಇರ್ಬೋದು, ಭೀಮನ್ಕುಪ್ಪೆ ಇರ್ಬೋದು, ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯವರು ಕಾವೇರಿ ನೀರು ಮತ್ತೆ UGD ಮಾಡ್ತಕ್ಕಂಥದ್ದಕ್ಕೆ ಈಗ ಆಲ್ರೆಡಿ ಪೂಜೆ ಮಾಡಿದ್ದೇವೆ. ಅದನ್ನ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯಿಂದ UGD ಮತ್ತೆ ಕಾವೇರಿ ಕೆಲಸವನ್ನ ಅವರು ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತಾ ಇದ್ವಿ. ಈಗ ನಿಮ್ಮ ರಾಮೋಹಳ್ಳಿ ಮೈನ್ ರೋಡ್ ನಮ್ಮ ಮೈಸೂರು ರೋಡಿಂದ ಎಲ್ಲ ಕಿತ್ತೋಗಿತ್ತು, ಅದನ್ನು ಕೂಡ ರೆಡಿ ಮಾಡಿಸ್ತಕ್ಕಂಥದ್ದಾಗಿದೆ. ಅದನ್ನು ಕೂಡ ಡಾಂಬರೀಕರಣ ಚಂದ್ರಪ್ಪ ಸರ್ಕಲ್ ಇಂದ ಇನ್ನೂ ಕಂಟಿನ್ಯೂ ಮುಂದಕ್ಕೆ ಹೋಗ್ತಕ್ಕಂಥದ್ದು ರೋಡು ಕೂಡ ಬಹಳ ಚೆನ್ನಾಗಿ ಆಗಿದೆ. ಇನ್ನು ಮಿಕ್ಕ ಏನೇನು ಈ ಭಾಗದಲ್ಲಿ ಕುಡಿಯುವ ನೀರು ಮಂಚಿನ ಬೆಲೆಯಿಂದ ನಮ್ಮ ಎಂಟೈರ್ಗೆ ರಾಮೋಹಳ್ಳಿಗೂ ಕೂಡ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕಂಪ್ಲೇಂಟ್ ಬರ್ತಾ ಇದೆ. ಏನು ಜಲಜೀವನ್ ಮಿಷನ್ದು ಸರಿಯಾಗಿ ಮಾಡಲಿಲ್ಲ, ರೋಡ್ ಕವರ್ ಮಾಡಲಿಲ್ಲ ಅಂತಕ್ಕಂಥದ್ದಿದೆ. ಅದಕ್ಕೂ ಸಭೆಗಳನ್ನ ಮಾಡಿ ಅದನ್ನು ಕೂಡ ಪ್ರಾಬ್ಲಮ್ ಸಾಲ್ವ್ ಮಾಡ್ತಕ್ಕಂಥದ್ದಕ್ಕೆ ಮಾಡಿ ಮುಂದಿನ ದಿವಸಗಳಲ್ಲಿ ನೀರು ಮಂಚಿನ ಬೆಲೆಯಿಂದ ಪ್ರತಿ ಮನೆ ಮನೆಗೆ ಕುಡಿಯುವ ನೀರಿನ ಕೊರತೆ ನೀಗಿಸಬೇಕು ಅಂತಕ್ಕಂಥದ್ದು ಕೂಡ ಅದನ್ನು ಕೂಡ ಸ್ಯಾಂಕ್ಷನ್ ಮಾಡಿ ಈ ರಾಮೋಹಳ್ಳಿ ಗ್ರಾಮ ಪಂಚಾಯತಿ ಮುಂದಿನ ದಿವಸಗಳಲ್ಲಿ ಪಂಚಾಯತಿಯ ಬದಲು ಗ್ರೇಟರ್ ಬೆಂಗಳೂರು ಸೇರಿಸಬೇಕು ಅಂತಕ್ಕಂಥದ್ದನ್ನು ಕೂಡ ತೀರ್ಮಾನ ಮಾಡ್ತಾ ಇದ್ದೇವೆ. ನಾನೇ ಆ ಕಮಿಟಿಲಿ ಇರೋದ್ರಿಂದ ಇನ್ನ ಲಾಸ್ಟ್ 2-3 ಮೀಟಿಂಗ್ ಮಾಡಬೇಕಾಗ್ತದೆ. ನಮ್ಮ ಎಂಟೈರ್ 6-8 ಡಿವಿಷನ್ ಬರ್ತದೆ ಬೆಂಗಳೂರು. 8 ಡಿವಿಷನ್ ಅಲ್ಲೂ 8 ಮೀಟಿಂಗ್ನ 25ನೇ ತಾರೀಕಿಂದ ಮಾಡ್ತಾ ಇದ್ದೇವೆ. ನಮ್ಮ RR ನಗರ ಕ್ಷೇತ್ರ ಬಂದಂತ ಸಮಯದಲ್ಲಿ ನಮ್ಮ 17 ಗ್ರಾಮ ಪಂಚಾಯತಿನೂ ಗ್ರೇಟರ್ ಬೆಂಗಳೂರಿಗೆ ಸೇರಿಸ್ಬೇಕಾ, ಇನ್ನು ಕೆಲವು ಡೆವಲಪ್ಮೆಂಟ್ ಯಾವ್ದು ಇಂಪ್ರೂವ್ ಆಗಿದೆ ಆ ಇಂಪ್ರೂವ್ಮೆಂಟ್ ಆಗಿರ್ತಕ್ಕಂಥವನ್ನ ಗ್ರೇಟರ್ ಬೆಂಗಳೂರಿಗೆ ಸೇರಿಸ್ಬೇಕು ಅಂತಕ್ಕಂಥದ್ದನ್ನ ಸದ್ಯದಲ್ಲೇ ತೀರ್ಮಾನ. ಮಿತ್ರ ಪ್ರಭುರವರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಊರ್ನ ಡೆವಲಪ್ಮೆಂಟ್ ಮಾಡಬೇಕು. ಯಾವುದೇ ರಾಜಕಾರಣ ಮಾಡಲಿಕ್ಕೆ ಪ್ರಭು ಹೊರಟಿಲ್ಲ, ಡೆವಲಪ್ಮೆಂಟ್ ಮಾಡಬೇಕು. ಯಾವ್ದಾರ ಬ್ಯಾಲೆನ್ಸ್ ಇದೆ, ಈವನ್ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯಿಂದ ಏನೆಲ್ಲ ಆಗಬೇಕು ಅದೆಲ್ಲವನ್ನ ಕೂಡ ಎಲ್ಲರ ಅಧಿಕಾರಿಗಳ ಜೊತೆಯಲ್ಲಿ ಸಹಕಾರ ಮಾಡಿ ಮಾಡ್ತಕ್ಕಂಥದ್ದಕ್ಕೆ ಕೂಡ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಮ್ಮ ಪ್ರಭುರವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಒಂದೇ ಒಂದು ಸಣ್ಣ ಐತಗರ ಗಲಾಟೆ ಯಾವುದೂ ಕೂಡ ಅವಕಾಶ ಕೊಡದೆ ರಾಮೋಹಳ್ಳಿ ಗ್ರಾಮ ಪಂಚಾಯತಿಯ ಡೆವಲಪ್ಮೆಂಟ್ ಆಗಬೇಕು. ಸಾರ್ವಜನಿಕರು ನಮ್ಮನ್ನು ಚುನಾಯಿತ ಮಾಡಿದ್ದಾರೆ. ಯಾವುದು ತಂಟೆ ತಕರಾರಿಲ್ಲದೆ ಸರ್ಕಾರದ, ಪಂಚಾಯತಿಯ, ತಾಲೂಕ್ ಮತ್ತೆ DC ಎಲ್ಲ ಸಹಕಾರದಿಂದ ಏನೆಲ್ಲ ಮಾಡ್ಬೋದು ರಾಮೋಹಳ್ಳಿನ ಮಾದರಿ ಗ್ರಾಮ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಬಹಳ ಸಹಕಾರ.
ಇನ್ನು ನಮಗೆ ಕಾನೂನುಬದ್ಧವಾಗಿ ಕೆಲಸವನ್ನು ಮಾಡೋದಕ್ಕೆ ಅವಕಾಶ ಕೊಡಬೇಕು, ಇವರು ಅವಕಾಶ ಕೊಡೋದಿಲ್ಲ ಅಂಥೇಳಿ ಅಧಿಕಾರಿಗಳು ಸಹಜವಾಗಿ ಚುನಾಯಿತ ಪ್ರತಿನಿಧಿಯನ್ನು ತೆಗಳುವುದು, ಬೈಯುವುದು, ಚುಚ್ಚುವುದು ಸಹಜ. ಆದರೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಬಿಂದೂರವರು ಮಾತನಾಡ್ತಾ ಹೇಳಿದ್ರು, ಪ್ರಭುರವರ ಒಂದಷ್ಟು ಕಾರ್ಯಕ್ಷಮತೆ ಇದೆಯಲ್ಲ, ನಿಜಕ್ಕೂ ಮೆಚ್ಚಬೇಕು. ನನ್ನನ್ನು 2 ದಿವಸಗಳ ಕಾಲ ಬೇರೆ ಯಾವ ಕೆಲಸವನ್ನೂ ಮಾಡಲಿಕ್ಕೆ ಬಿಡದಲೇ ಅಲ್ಲಿ ಕೂತಿದ್ದು ಒಂದಷ್ಟು ಹಕ್ಕುಪತ್ರಗಳನ್ನು ಈ ಖಾತೆ ಮಾಡ್ತಕ್ಕಂಥದ್ದು, 98 CC ಕೊಡ್ತಕ್ಕಂಥ ಕೆಲಸವನ್ನು 2 ದಿವಸದೊಳಗಾಗಿ 48 ಗಂಟೆ ಒಳಗಾಗಿ ಮುಗಿಸ್ಕೊಂಡು ಹೋಗಿದ್ದಾರೆ ಅವರು. ಅವರೇ PDOನ ಕಳಿಸ್ಬೋದಾಗಿತ್ತು, ಆದರೆ ಅವರೇ ಇಡೀ ಫೈಲ್ಗಳನ್ನು ತೆಗೆದುಕೊಂಡು ನಾನು ಎಲ್ಲಿದ್ನೋ ಅಲ್ಲಿಗೆ ಬಂದು ಕೊಟ್ಟು ಇದನ್ನು ಮಾಡಿಕೊಡಬೇಕು, ಆಗಲೇಬೇಕು ಅಂತ ಹಠ ಹಿಡಿದು ಕೆಲಸವನ್ನು ಮಾಡಿಸಿದ್ದಾರೆ. ಅವರು ಹೇಳಿದ ಕೆಲಸಗಳೆಲ್ಲವೂ ಆಗಿದೆ. ಬಹುಶಃ ಒಟ್ಟಾರೆಯಾಗಿ ಕೇವಲ 48 ಗಂಟೆಯ ಒಳಗಾಗಿ ಈ ಖಾತೆಗಳನ್ನು ಪರಿಪೂರ್ಣ ಮಾಡಿರ್ತಕ್ಕಂಥದ್ದು ಈ ಪ್ರಭುರವರಿಂದ ಮಾತ್ರ ಸಾಧ್ಯವಾಗಿದೆ ಅಂಥೇಳಿ ಪ್ರಭು ಅವರನ್ನು ಅಭಿನಂದಿಸಿದರು.
ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮದ ಅನ್ವಯ ಗ್ರಾಮ ಸಭೆಯನ್ನ ಹಮ್ಮಿಕೊಂಡಿದ್ದೀವಿ. ತಮ್ಗೆಲ್ಲ ಗೊತ್ತಿರೋ ಹಂಗೆ ಗ್ರಾಮ ಸಭೆಗಳಲ್ಲಿ ನಾವು ಹಲವಾರು ಗ್ರಾಮಕ್ಕೆ ಸಂಬಂಧಪಟ್ಟ ವಿಷಯಗಳನ್ನ ಚರ್ಚೆ, ಅಲ್ಲಿರುವಂತ ಕುಂದುಕೊರತೆಗಳನ್ನ ಚರ್ಚೆ ಮಾಡೋದಾಗ್ಲಿ, ಸ್ವೀಕೃತಿ ಮಾಡಿ ಅದನ್ನ ಬಗೆಹರಿಸುವಲ್ಲಿ ಗ್ರಾಮ ಪಂಚಾಯತಿ ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕಾಗತ್ತೆ. ಈ ದಿನ ನಾವು ವಿಶೇಷವಾಗಿ ಇಲ್ಲಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇದನ್ನ ವಿಶೇಷವಾಗಿ ಅಧ್ಯಕ್ಷರ ಹೆಸರು ಹೇಳಿ ನಾನು ಹೇಳಲೇಬೇಕಾಗತ್ತೆ. ಪ್ರಭು ಅವರು ಒಂದು 2 ದಿವಸದಿಂದ ಸತತವಾಗಿ ತಾಲೂಕ್ ಪಂಚಾಯತಿಯಲ್ಲಿ ಬಂದು ನಿರಂತರವಾಗಿ ಬಹುಶಃ 1-2 ಕಾಲ್ ಮಾಡಿರ್ಬೋದು ಇದುವರೆಗೂ ಅಧ್ಯಕ್ಷರಾದ ನಂತರ. ಬಟ್ ಈ 2 ದಿವಸದ ಅವಧಿಯಲ್ಲಿ ನನಗೂ ಕೂಡ ಯಾವುದೇ ಕೆಲಸ ಮಾಡಕ್ಕೆ ಬಿಟ್ಟಿಲ್ಲ ಅಧ್ಯಕ್ಷರು. ಕೇವಲ ಈ ಹಕ್ಕುಪತ್ರವನ್ನ ತರ್ಸಕ್ಕೆ ಅವ್ರ ಪ್ರಯತ್ನ 48 ಗಂಟೆಗಳ ಕಾಲ ಸತತವಾಗಿ ಪ್ರಯತ್ನ ಮಾಡಿದ್ದಾರೆ. ಹಿಂದೆ ನಾವು ಫಲಾನುಭವಿಗಳನ್ನ ಆಯ್ಕೆ ಮಾಡಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಕಳಿಸಿದ್ವಿ. ಕಾರಣಾಂತರಗಳಿಂದ ಅದು ಆ ಹಂತಗಳಲ್ಲಿ ಅದೇ ಕ್ಲಿಯರ್ ಆಗಿ ಬರುತ್ತೆ ಅಂತ ನಮ್ಗೆ ಇರೋವಂಥ ಇಲಾಖೆ ಕಾರ್ಯಕ್ರಮಗಳ ಬಗ್ಗೆ ಗಮನ ವಹಿಸೋ ಸಂದರ್ಭದಲ್ಲಿ ಒಂದ್ 2-3 ತಿಂಗಳು ಡಿಲೇ ಆಗಿತ್ತದು. ಒಂದೇ ದಿವಸದಲ್ಲಿ RGHCL ನಮ್ಮ ಶಾಸಕರು ಹೇಳಿದ್ರು, ಡೀಟೇಲ್ ಆಗಿ ಹೇಳಿದ್ರು, ಒಂದು 10 ಸ್ಟೆಪ್ಸ್ ಇತ್ತು ಅದು. RGHCL MD ಇಂದ ಅದು ಮಿನಿಸ್ಟರ್ ಲಾಗಿನ್ ವರ್ಗೂ ಹೋಗಿ ಇವತ್ತು ಈಗ ಹಕ್ಕುಪತ್ರಗಳು ಫಿಸಿಕಲ್ ಕಾಪಿ ನನ್ನ ಆಫೀಸ್ಗೆ ತಲುಪಿದೆ. ಸುಮಾರು 93 ಹಕ್ಕುಪತ್ರಗಳನ್ನ 2 ದಿನದ ಪ್ರಯತ್ನದಲ್ಲಿ ಅವರು ಫಿಸಿಕಲಿ ತರ್ಸಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದಾರೆ ಮತ್ತು ಅದರಲ್ಲಿ ಗೆದ್ದಿದ್ದಾರೆ. ನಾನು ಅಧ್ಯಕ್ಷರನ್ನ ಅಭಿನಂದಿಸ್ತೀನಿ ಈ ಕೆಲಸಕ್ಕೆ. ಉಳಿದಂತೆ ಹಿಂದೆ 94cc ಅಡಿಯಲ್ಲಿ ಈಗಾಗಲೇ ವಿತರಿಸ್ತಕ್ಕಂಥ ಹಕ್ಕುಪತ್ರಗಳನ್ನ ತಾವೇ ಖುದ್ದು ಬೆನಿಫಿಷರೀಸ್ದು ನಮ್ದೊಂದಷ್ಟು ಚೆಕ್ ಲಿಸ್ಟ್ ಇರುತ್ತೆ, 7-8 ಡೀಟೇಲ್ಸ್ ಇಲ್ಲದೆ ನಾನು ಈ ಸೊತ್ತು ಕೊಡೋದಿಲ್ಲ ಯಾವುದೇ ಸಂದರ್ಭದಲ್ಲೂ ಅಂತ ಪ್ರತಿಯೊಂದು ಒಬ್ಬೊಬ್ಬರು ಬೆನಿಫಿಷರೀಸ್ನು ಫೈಲ್ ಮಾಡಿಕೊಂಡು ಆ ಫೈಲನ್ನ ನಾನು ಯಾವುದೋ ಒಂದು ಮೀಟಿಂಗಲ್ಲಿದ್ದೆ, ಒಂದು ಬ್ಯಾಗ್ ಸಮೇತ ಹಿಡ್ಕೊಂಡು ಬಂದ್ರು. ಏನಿದು ಅಧ್ಯಕ್ಷರು ಹಿಂಗೆ ತರ್ತಾ ಇದ್ದೀರಿ ಅಂದ್ರೆ ಅಷ್ಟು 56, 76 ಜನದ್ದು ಇದು ಡಾಕ್ಯುಮೆಂಟ್ಸ್ನ ತಾವೇ ಖುದ್ದು ನಮ್ಮ PDOನು ಕಳಿಸ್ದೆ, ಅವರೇ ಬಂದು ಕೊಟ್ಟು ಇದಾಗ್ಲೇಬೇಕು ಮೇಡಮ್, ನಾವು ಇದು ಈ ಬೆನಿಫಿಷರೀಸ್ಗೆ ಇದನ್ನ ಇಶ್ಯೂ ಮಾಡಲೇಬೇಕು ಅಂತ 76 ಜನರಿಗೆ ಈ ಸೊತ್ತನ್ನ ವಿತರಿಸುವ ಒಂದು ಆಂದೋಲನದ ರೂಪದಲ್ಲಿ. ಯಾಕಂದ್ರೆ ಒಬ್ಬ ವ್ಯಕ್ತಿ ಬಂದು ಈ ಸೊತ್ತನ್ನ ಅವನು ಗ್ರಾಮ ಪಂಚಾಯತಿಗೆ ಅಪ್ರೋಚ್ ಮಾಡಿ, ನಮ್ಗೆ ಸರ್ಕಾರನೇ 45 ದಿನ ಅವಧಿ ಕೊಟ್ಬಿಟ್ಟಿದೆ. ಅದು ಪ್ರೊಸೀಜರ್ ಆಗ್ಲಿಕ್ಕೆ ನಾವೆಲ್ಲ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡಿ ಸ್ಪಾಟ್ ವೆರಿಫಿಕೇಶನ್ ಮಾಡಿ ಈ ಸೊತ್ತು ಕೊಡ್ಲಿಕ್ಕೆ 45 ದಿನ ಸಕಾಲದಲ್ಲಿ ಲಿಮಿಟ್ ಇದೆ. ಅಂಥದ್ರಲ್ಲಿ ಅಷ್ಟು ಜನದನ್ನ ಅವರೇ ಹೊತ್ಕೊಂಡು ಬಂದು ಮಾಡಿಸಿ ಫೈನಲಿ ಮಾಡಿದ್ದೀನಿ ಅಧ್ಯಕ್ಷರೇ, ಕ್ಲಿಯರ್ ಮಾಡಿದ್ದೀನಿ. 76 ಜನರಂತೂ ಬೇರೆ ಯಾವ ಕೆಲಸನೂ ಮಾಡದೆ ರಾಮೋಹಳ್ಳಿ ಗ್ರಾಮ ಪಂಚಾಯತಿ ಕೆಲಸನೇ ಮಾಡಿದ್ದೀನಿ. ನಿನ್ನೆ 24 ಗಂಟೆ ಸಂಪೂರ್ಣ.
ಹಾಗಾಗಿಯೇ ನಾನು ಗ್ರಾಮ ಸಭೆಯಲ್ಲಿ ಪ್ರಭುನಾಮ ಜಪ ಅನ್ನುವುದರ ಜೊತೆಗೆ ಪ್ರಭುಜನ ಕಾರ್ಯಕ್ಕೆ ಶ್ಲಾಘನೀಯ ಮಹಾಪೂರ ಅಂತ ಹೇಳಿದ ಇದೇ ಕಾರಣಕ್ಕೆ. ರಾಜಕಾರಣಿಗಳು ಹೊಗಳುತ್ತಾರೆ ಸಹಜ ಅಂತ ಅಂದ್ಕೊಳ್ಳೋಣ, ಸಾಮಾನ್ಯ ಯಾರೂ ಹೊಗಳೋದಿಲ್ಲ. ಸೋಮಶೇಖರ್ ಅಂತೂ ಅಷ್ಟು ಸುಲಭಕ್ಕೆ ಹೊಗಳ ಪಾರ್ಟಿ ಏನಲ್ಲ. ಸರಿ ಇದ್ದರೆ ಮಾತ್ರ ಹೊಗಳುವುದು, ಇಲ್ಲದಿದ್ದರೆ ತೆಗಳದಿದ್ದರೂ ಕೂಡ ಹೊಗಳುವ ರೂಪದಲ್ಲಿ ಚುಚ್ಚುತ್ತಾರೆ ಅನ್ನುವಂಥದ್ದಿದೆ. ಆದರೆ ಹಾಗೆ ಮಾಡಲಿಲ್ಲ ಸೋಮಶೇಖರ್. ಪ್ರಭು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಸುಮಾರು ಸಲ ಹೇಳಿದರು. ಹಾಗೆಯೇ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿ ಬಿಂದೂರವರು ಕೆಲಸ ಮಾಡಿದ್ದೇನೆ, ನಾನು ಮಾಡಿದ್ದೇನೆ 48 ಗಂಟೆಯಲ್ಲಿ ಅಂತ ಹೇಳಿ ಅವರು ಕಿರೀಟ ಇಟ್ಕೊಳ್ಬೋದಾಗಿತ್ತು. ಯಾಕೆಂದರೆ ಸಹಿ ಹಾಕಬೇಕಾದ್ರೆ ಅವರೇನೆ, ಪ್ರಭು ಅಲ್ಲ. ಆದರೆ ಪ್ರಭು ಅವರು ಹಠ ಹಿಡಿದು ಈ ಕೆಲಸವನ್ನು ಮಾಡಿಸಿದ್ದಾರೆ ಅಂಥೇಳಿ ಎಲ್ಲ ಕ್ರೆಡಿಟನ್ನು ಪ್ರಭು ಅವರಿಗೆ ಕೊಟ್ಟರು. ಹಾಗಾಗಿ ಈ ಎರಡು ವಿಚಾರವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಸಭೆಯೊಳಗೆ ಸಾಕಷ್ಟು ಕೆಲಸ ಕಾರ್ಯಗಳಾಯಿತು. ಅಂಗವಿಕಲ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರುಗಳು ನಿವೇಶನ ಕೊಡಬೇಕು ಅಂತಕ್ಕಂಥದ್ದು ಸುಮಾರು ವರ್ಷಗಳಿಂದ ನಡೀತಾ ಇತ್ತು. ಅದು ನೆನೆಗುದಿಯಲ್ಲಿತ್ತು. ಈಗಾಯಿತು, ಆಗಾಯಿತು, ಆಗಾಯಿತು, ಈಗಾಯಿತು ಅಂತ ಹೇಳಿ ತೋಳ ಬಂತು ತೋಳ ಅನ್ನುವಂಥ ಕಥೆಯೇ ಮುಂದುವರ್ಕೊಂಡು ಹೋಗ್ತಾ ಇತ್ತು. ಕಳೆದ ಅವಧಿಯಲ್ಲಿ ಕೂಡ ಅದಕ್ಕೆ ಸಾಕಷ್ಟು ಚಾಲನೆ ಸಿಕ್ಕಿತ್ತು. ಆದರೆ ಈ ಖಾತೆ ಕೊಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ಬಾರಿ ಅದು ಸಾಧ್ಯ ಆಯಿತು. ಸುಮಾರು 120 ಜನರಿಗೆ ಈ ಖಾತೆ ಹಕ್ಕುಪತ್ರ ಸಹಿತ ನೀಡಲಾಯಿತು. ಆದರೆ ಸಾಂಕೇತಿಕವಾಗಿ 15 ಜನಕ್ಕೆ ಕೊಟ್ಟದು ಅದೊಂದು ಮಹತ್ ಕಾರ್ಯ ಸಾಧನೆ ಅಂತ ಹೇಳ್ಬೋದು. ಅಂಗವಿಕಲರಿಗೆ ಅಂದರೆ ವಿಶೇಷ ಚೇತನರಿಗೆ ಕೊಡ್ತಕ್ಕಂಥದ್ದು ಇದೆಯಲ್ಲ, ಅದು ಮೆಚ್ಚುವಂತಹ ಕೆಲಸ. ಹಾಗೆಯೇ 98 CC ಒಳಗೆ ಹಕ್ಕುಪತ್ರ ಅಲ್ಲ, ಈ ಖಾತೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಟೈಲರಿಂಗ್ ಮಿಷನ್ಗಳನ್ನು ಕೊಟ್ಟರು. ಅನೇಕ ಫಲಾನುಭವಿಗಳನ್ನು ಈ ಸಂದರ್ಭದಲ್ಲಿ ಗುರುತಿಸುವಂಥ ಕೆಲಸವನ್ನು ಪ್ರಭು ಅಧ್ಯಕ್ಷತೆಯಲ್ಲಿ ನಡೆಯಿತು.
ಅಭಿವೃದ್ಧಿ ಇಲಾಖೆಯಿಂದ ಏನೇನು ಕಾರ್ಯಕ್ರಮಗಳು ಮಾಡ್ತೀವಿ ಅಂತ. ಅದರಲ್ಲಿ ನಮ್ಮಲ್ಲಿ ಈ ರಾಮೋಹಳ್ಳಿ ಪಂಚಾಯಿತಿಯಲ್ಲಿ 8 ಅಂಗನವಾಡಿಗಳಿದಾವೆ. ಅದರಲ್ಲಿ 7 ಅಂಗನವಾಡಿಗಳು ಸ್ವಂತ ಕಟ್ಟಡ ಹಾಗೂ 1 ಅಂಗನವಾಡಿ ಬಾಡಿಗೆ ಕಟ್ಟಡದಲ್ಲಿ ನಡೆಯುತ್ತಿದೆ. ಮತ್ತೆ ನಮ್ಮಲ್ಲಿ 3ರಿಂದ 6 ವಯಸ್ಸಿನ ಮಕ್ಕಳು ನಮ್ಮ ಒಂದ್ 158 ಜನ, ಮತ್ತೆ 6ರಿಂದ 3 289 ಗಂಡು.
ಜ್ವರಗಳ ಪತ್ತೆ ಆಗಲಿ, ರಕ್ತ ಲೇಪನಗಳನ್ನಾಗ್ಲಿ ತುಂಬಾ ಚೆನ್ನಾಗಿ ಆಗ್ತಾ ಇದೆ ನಮ್ಮಲ್ಲಿ. ಈ ಎಲ್ಲಾ ಕಾರ್ಯಕ್ರಮಗಳ ಜೊತೆಗೆ ಇನ್ನೊಂದು ಕಾರ್ಯಕ್ರಮ ಈಗ ಸರ್ಕಾರ ತಂದಿರೋದೇನಂದ್ರೆ ಕ್ಷಯ ಮುಕ್ತ ಭಾರತ ಅಂತಂದು ಹೇಳಿ ಒಂದು ಕಾರ್ಯಕ್ರಮ ತಂದಿದೆ. ಕ್ಷಯ ಮುಕ್ತ ಭಾರತದಲ್ಲಿ ಏನಂದ್ರೆ ಯಾರಿಗೆ ಕೆಮ್ಮು ಇದೆಯೋ, ಒಂದು ವಾರದಿಂದ ಯಾರಿಗೆ ಕೆಮ್ಮಿದೆಯೋ ಅವರು ದಯವಿಟ್ಟು ಕಫ ಪರೀಕ್ಷೆಯನ್ನು ಕೊಡಿ. ಆ ಕಫವನ್ನ ಪರೀಕ್ಷೆ ಒಳಗೊಳಿಸಿ ಅವ್ರಿಗೇನಾದ್ರೂ ಕ್ಷಯ ಇದೆಯಾ ಅಂತ ಕಂಡುಹಿಡಿದು ಕ್ಷಯ.
750 ರೂಪಾಯಿ ಸಹಾಯಧನ ಇರುತ್ತೆ. ಪರಿಶಿಷ್ಟ ಜಾತಿಯವರಿಗೆ 2,81,000 ರೂಪಾಯಿ ಇರುತ್ತೆ. ಮತ್ತೆ 1.5 ಎಕರೆ ಹಿಪ್ಪನೇರಳೆ ಪ್ರದೇಶ ಹೊಂದಿದ್ದು ದೊಡ್ಡದಾಗಿ ಮನೆ ಮಾಡ್ತಕ್ಕಂಥವ್ರು 20-50 ಮಾಡ್ತಕ್ಕಂಥವ್ರಿಗೆ ಸುಮಾರು 3,37,000 ರೂಪಾಯಿ ಸಾಮಾನ್ಯ ಜನಗಳಿಗಿದೆ. ಪರಿಶಿಷ್ಟ ಜಾತಿ ಮತ್ತೆ ಇವ್ರಿಗೆ.
ಅಂತ ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕರು. ನಮ್ಮ ಇಲಾಖೆನಲ್ಲಿ ಸದ್ಯಕ್ಕೆ ಏನೇನ್ ಸೌಲಭ್ಯ ದೊರೆಯುತ್ತೆ ಅಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ ಸಿಗ್ತಾ ಇದೆ, ಮತ್ತೆ ಔಷಧಿಗಳು ಸಿಗ್ತಾ ಇದೆ, ಹಾಗೇನೆ ಮೈಕ್ರೋ ನ್ಯೂಟ್ರಿಯೆಂಟ್ ಮಿಕ್ಸ್ಚರ್ಸ್ ಸಿಗ್ತಾ ಇದೆ. ಅದಾಗಿ ಈಗ ಸದ್ಯಕ್ಕೆ ರಾಗಿ ಖರೀದಿ ಕೇಂದ್ರದಲ್ಲಿ ಯಾರ್ಯಾರು ರೈತರು ರಾಗಿ ಬೆಳೆದು ಶೇಖರಣೆ ಮಾಡಿ ಇಟ್ಕೊಂಡಿದ್ದೀರಾ ಅದನ್ನ ರಾಗಿ ಖರೀದಿ ಕೇಂದ್ರಕ್ಕೆ ಹಾಕಕ್ಕೆ ಅವಕಾಶ ಇದೆ. ನೀವು.
ಆಯ್ತು. ಅದನ್ನ ನಾನು ಇವಾಗ ಒಂದು ಅಡಿಷನಲ್ TC ಮಾಡಿದೀವಿ. ಈಗ ಅಡಿಷನಲ್ TC ಮಾಡಿ ಲೋಡ್ ಕಮ್ಮಿ ಮಾಡಿದೀವಿ. ಮತ್ತೆ ನಮ್ಮ ಚಲ್ಲಘಟ್ಟ ಗ್ರಾಮಸ್ಥರು ಅದು ಊರೊಳಗಡೆ ಒಂದು TC ಇದೆ, ಅದು ಶಿಫ್ಟ್ ಮಾಡ್ಕೊಡ್ಬೇಕಂತ ಹೇಳಿದ್ದಾರೆ, ಅದನ್ನ ಎಸ್ಟಿಮೇಟ್ ಮಾಡ್ಕೊಟ್ಟಿದೀವಿ. ಮತ್ತೆ ಇಲ್ಲಿ ಭೀಮಕುಪ್ಪೆ ಒಳಗಡೆ ಬರ್ಬೇಕಾದ್ರೆ ಒಂದು TC 100 kV TC ಇದೆ, ಅದು ಕೂಡ PDO ಅವರಿಂದ ಲೆಟರ್ ಬಂದಿತ್ತು, ಅದನ್ನು ಕೂಡ ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದೀವಿ. ಮತ್ತೆ ಹೀಗೆ ಮತ್ತೆ ಈಗ ಆಲ್ರೆಡಿ 4 TC AB cable ಆಗ್ಬೇಕಂತ ಹೇಳ್ಬಿಟ್ಟು ಅದು ಅಪ್ರೂವ್ ಕೂಡ ಆಗ್ತಾ ಇದೆ. ಈ ಭೀಮಕುಪ್ಪೆ ಒಂದು
ಇದಿಷ್ಟು ನಿಮ್ಮ ಗಮನಕ್ಕೆ ತರುವಂಥದ್ದಾದರೆ, ಇನ್ನೊಂದು ಕಡೆಗೆ ಏನಾಯಿತು ಅಂತಂದರೆ ಅಲ್ಲಿ ಬೇರೆ ಬೇರೆ ವಿಭಾಗದ ಅಧಿಕಾರಿಗಳು ಬಂದಾಗ ತಮ್ಮ ತಮ್ಮ ಸಮಸ್ಯೆಗಳು ಅಥವಾ ತಾವೇನು ಮಾಡ್ತಾ ಇದ್ದೀವಿ ಅನ್ನೋಂಥದ್ದನ್ನು ಜನರಿಗೆ ಹೇಳುವಂಥ ಕೆಲಸ ನಡೆಯುತ್ತೆ. ಅನೇಕರು ಹೇಳಿದ್ರು, KEB ಅವರು ಹೇಳಿದ್ರು, ಆರೋಗ್ಯ ಇಲಾಖೆಯವರು ಹೇಳಿದ್ರು, ರೇಷ್ಮೆ ಇಲಾಖೆಯವರು ಹೇಳಿದ್ರು, ಕೃಷಿ ಇಲಾಖೆಯವರು ಎಲ್ಲರೂ ಕೂಡ ತಮ್ಮ ತಮ್ಮ ಕಾರ್ಯವೈಖರಿಯ ಬಗ್ಗೆ ಹೇಳ್ಕೊತಾ ಹೋದರು. ಜಲಜೀವನ್ ಮಿಷನ್ಗೆ ಸಂಬಂಧಪಟ್ಟಂತಹ ಇಂಜಿನಿಯರ್ ಅವರು 1600 ಮನೆಗೂ 1800 ಮನೆಗಳಿಗೆ ಈ ರೀತಿಯ ಮನೆಗಳಿಗೆ ನೀರಿನ ಸಂಪರ್ಕವನ್ನು ಒದಗಿಸಲಾಗಿದೆ ಅಂತ ಹೇಳಿದಾಗ ಆಕ್ರೋಶಗೊಂಡಂಥವರು ಹಾಲಿ ಸದಸ್ಯ ಮಾಜಿ ಅಧ್ಯಕ್ಷ ವೇಣುಗೋಪಾಲ್. ತಕ್ಷಣವೇ ಅಲ್ಲಿದ್ದಂಥ ಧ್ವನಿವರ್ಧಕವನ್ನು ಎತ್ಕೊಂಡು, ಇರ್ರಿ, ಮಾತಾಡಬೇಡ್ರಿ, ನೀವು ನಿಲ್ಲಿಸಿ ನೀವು ಫಸ್ಟು ಅಂಥೇಳಿ ಧಮಕಿಯಲ್ಲ, ಆಗ್ರಹಪೂರ್ವಕವಾಗಿ ಹೇಳಿದ್ರು. ಯಾಕೆ ಅಂತಂದರೆ ಯಾವ ಮನೆಗೆ ಕನೆಕ್ಷನ್ ಕೊಟ್ಟಿದ್ದೀರಿ, ಇನ್ನು ಕನೆಕ್ಷನ್ನೇ ಕೊಟ್ಟಿಲ್ಲ, ನೀರು ಬರ್ತಿಲ್ಲ ಅಂತ ಆಮೇಲೆ ಅದು. ಆದರೆ ಇಡೀ ರಸ್ತೆಗಳು ಹಾಳಾಗಿ ಹೋಗಿದೆ ಜಲಜೀವನ್ ಮಿಷನ್ನಿಂದ, ಗುಂಡಿಗಳು ಬಿದ್ದಿದೆ, ಗುಂಡಿಗಳನ್ನು ಮುಚ್ಚಿಲ್ಲ, ಸಿಮೆಂಟ್ಗಳನ್ನು ಹಾಕಿಲ್ಲ, ಟಾರ್ಗಳನ್ನು ಹಾಕಿಲ್ಲ, ಯಾರ ಹತ್ರ ಮಾತನಾಡ್ತಿದ್ದೀರಿ ನೀವು ಅಂಥೇಳಿ ಕ್ಲಾಸ್ ತೆಗೆದುಕೊಂಡಿದ್ದಷ್ಟೇ ಅಲ್ಲ, ನಿಮ್ಮ ಕಾಂಟ್ರಾಕ್ಟರ್ ಯಾವನ್ರಿ ಅವನು ಅಂಥೇಳಿ ಏಕವಚನದ ಪ್ರಯೋಗದಲ್ಲಿಯೂ ಕೂಡ ಬೈದರು.
ಜಲ ಜೀವನ್ ಮಿಷನ್ ಅಧಿಕಾರಿಗೆ ಜಲ ಇಳಿಸಿದಂಥವ್ರು ವೇಣುಗೋಪಾಲ್. ಒಂದು ತಿಂಗಳೊಳಗೆ ಕೆಲಸವನ್ನು ಮಾಡಿಕೊಡ್ತೀನಿ ಅಂತ ಅವ್ರು ಭರವಸೆ ಕೊಟ್ಮೇಲೆ ನೀವು ಮಾತಾಡಬೇಡಿ, ಜನ ನಿಮ್ಮ ವಿರುದ್ಧ ದಂಗೆ ಹೇಳ್ತಾರೆ, ಕೂತ್ಕೊಳ್ಳಿ, ಕೆಲಸ ಆದಮೇಲೆ ಮಾತಾಡೋಣ ಅಂತಾಗಾರೆ ಒಂದು ತಿಂಗಳೊಳಗೆ ಕೆಲಸವನ್ನು ಮುಗಿಸಿ ಅಂತೇಳಿ ತಾಕೀತ್ ಮಾಡಿದ್ರು.
ಈಗ 6742 ಕುಟುಂಬಗಳಿಗೆ ನೀರಿನ ಸಂಪರ್ಕವನ್ನು ಒದಗಿಸಲಾಗಿರ್ತದೆ.
ಸರ್, ಮಾಹಿತಿ ಎಲ್ಲ ಕೊಡಕ್ ಹೋಗ್ಬೇಡಿ, ಕರೆಕ್ಟ್ ಆಗಿ ಮಾತಾಡಿ.
ಇದಲ್ಲದೆ
ಹೇಳಿ, 6800 ಕುಟುಂಬಕ್ಕೆ ಎಲ್ಲಿ ಕೊಟ್ಟಿದ್ದೀರಾ ನೀರ್ ನೀವು? ಸರ್, ಒಂದ್ ವರ್ಷ ಆಯ್ತು ಸರ್, ಅಗದಿ ನಮ್ಮ ಮನೆ ಮುಂದೆ ಒಂದ್ ವರ್ಷದಿಂದ ಒಂಚೂರು ಕಳ್ಳನ ಮಕ್ಕಳು ಒಂಚೂರು ಮಣ್ಣು ಹಾಕಿಲ್ಲ, ಒಂಚೂರು ಸಿಮೆಂಟ್ ಹಾಕಿಲ್ಲ. ಎಲ್ಲಿ ಕೊಟ್ಟಿದ್ದೀರಾ ನೀರು? ಎಲ್ಲೂ ಒಂದ್ ಡ್ರಾಪ್ ನೀರ್ ಕೊಟ್ಟಿಲ್ಲ.
ನಿಮ್ದೇನು ಜಲ್ ಜೀವನ್ ಐತೆ, ಎಲ್ಲಾ ಗ್ರಾಮದಲ್ಲೂ ಕಂಪ್ಲೇಂಟ್ ಇದೆ ಸರ್. ಏನು ಫಸ್ಟ್ ತೆಗಿತಾರೆ, ಆಮೇಲೆ ತಿರ್ಗಾ ಪೈಪ್ ಹಾಕಲ್ಲ, ಆಮೇಲೆ ಮಣ್ಣು ತುಂಬಲ್ಲ, ಕಾಂಕ್ರೀಟ್ ಹಾಕಲ್ಲ. ನಾವು ಬೈದು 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 ಸಾಕಾಗೋಗಿದೆ. ಈಗ ನಮ್ ಬೆಂಚ್ ಕಡೆಲ್ಲ ಹೋಗಿ ನೋಡಿ, ಅಗ್ದವ್ರೆ, ಕಾಂಕ್ರೀಟ್ ಮುಚ್ಚಿಲ್ಲ, ಪೈಪು ಹಾಕಿಲ್ಲ.
ಸರ್
ಎಲ್ಲಾ ಕಡೆನೂ ನಮ್ಮ ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿ ಕೂಡ ಎಲ್ಲಾ ಗ್ರಾಮದೂ ಜಲ್ ಜೀವನ್ ಅವ್ರದ್ದು ಫುಲ್ ಕಂಪ್ಲೇಂಟ್.
ಸರ್ ಈಗ ಈ
ಆಮೇಲೆ ನೀರೇನು ಇನ್ನ ಕೊಳೆ ಹಾಕೋರು ಅಷ್ಟೇನೆ.
ಸರ್, ದಯವಿಟ್ಟು ನೀವು ಮಾತಾಡಕ್ಕೆ ಹೋಗ್ಬೇಡಿ. ಫಸ್ಟ್ ಅದೇನು ಅಗ್ದಿದ್ದೀರಾ ಮುಚ್ಚಿಬಿಟ್ಟು ಆಮೇಲೆ ಬಂದ್ ಮಾತಾಡಿ. ದಯವಿಟ್ಟು ಮಾತಾಡಿ, ಸುಳ್ಳು ಮಾಹಿತಿ ಎಲ್ಲ ಕೊಡ್ಬೇಡಿ. 6800 ಕುಟುಂಬಕ್ಕೆ ನೀವು ನೀರ್ ಕೊಟ್ಟಿದ್ದೀವಿ ಅಂತೀರಲ್ಲ, ಒಂದೇ ಒಂದ್ ಮನೆಗೆ ತೋರಿಸಿ ನೀವು ನೀರು ಕೊಟ್ಟಿರೋ ನಮ್ಮ ಪಂಚಾಯತಿಲಿ ಒಂದ್ ಮನೆಗೆ.
ಸಂಪರ್ಕ ಕಲ್ಪಿಸಲಾಗದೆ ಅಂತ ಸರ್ ಸರ್
ಸರ್, ಸಂಪರ್ಕ ಹೇಳಿದ್ರಲ್ಲ, ಅದೆಲ್ಲ ನೆಲ್ಲಿ ಯಾವ್ದು 16 ಹಾಕಿದ್ರ ಮೇಲ್ಗಡೆ, ಅದು ಯಾವ್ದು ಸರಿಯಾಗಿ ಕಾಂಕ್ರೀಟ್ ಹಾಕಿಲ್ಲ, ಮತ್ತೊಂದು ಹಾಕಿಲ್ಲ. ಆ ನೆಲ್ಲಿಗಳು ಎಷ್ಟೋ ಮುರಿದೇ ಹೋಗೈತೆ. ಅದು ಯಾವತ್ ನೀರ್ ಬರುತ್ತೋ ಗೊತ್ತಿಲ್ಲ. ಇನ್ನ ಟ್ಯಾಂಕ್ ಕೊಡಿ, ಕೆಲಸ ಸ್ಟಾರ್ಟ್ ಆಗ್ತಾ ಇದೆ. ಹೇಳಿ ಅದೆಲ್ಲ ಮುಗಿಯೋಷ್ಟ್ರಲ್ಲಿ ಇನ್ನೂ ಹೆಚ್ಚು ಕಮ್ಮಿ 2 ವರ್ಷ ಬೇಕಾಗುತ್ತೆ. ಮಂಚಿನ ಬೆಲೆ ನೀರು ಬರ್ಬೇಕು ಕೊಡ್ಬೇಕು ಅಂತ ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾ ಇರೋದು, ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದಾರೆ.
ಹೌದು ಹೌದು ಸರ್, ಎಸ್ ಸರ್.
ಬಟ್ ನೀವು ಯಾವ ಕಳ್ಳನ ಮಕ್ಳಿಗೆ ಕಾಂಟ್ರಾಕ್ಟರ್ ಕರ್ಕೊಂಡ್ಬಂದ್ ಬಿಟ್ಬಿಟ್ಟು ಎಷ್ಟ್ ಜನ ಕಾಲ್ ಮಾಡ್ಕೊಂಡಿದ್ರೆ, ಹಸುಗಳು ಎಷ್ಟ್ ಕಾಲ್ ಮಾಡ್ಕೊಂಡಿದ್ರೆ ಗೊತ್ತಾ ನಿಮ್ಗೆ?
ಸರಿ ಸರ್, ಈಗ ಒಂದ್ ಕೆಲಸ ಮಾಡಿ
ಆಮೇಲೆ ಮಾಹಿತಿ ದಯವಿಟ್ಟು ನೀವು ಏನು ಈಗ ಗ್ರಾಮ ಸಭೆಯಲ್ಲಿ ಮಾಹಿತಿ ಕೊಡಕ್ ಹೋಗ್ಬೇಡಿ. ಫಸ್ಟ್ ಏನಾದ್ರೂ ಮಾತಾಡಿದ್ರೆ ಅದು ಗುಂಡಿಗಳೆಲ್ಲ ಮುಚ್ಚಿ ಕಾಂಕ್ರೀಟ್ ಎಲ್ಲ ಹಾಕ್ಬಿಟ್ಟು ಆಮೇಲೆ ಬನ್ನಿ. ಒಂದ್ ವರ್ಷ ಆಗಿದೆ, ಇವಕ್ಕೆ ಒಂದ್ ವರ್ಷ ಆಗಿದೆ, ಜನವರಿ ಜನವರಿ ಆಯ್ತು ಮಾತಾಡಿ.
ಸರ, ಒಂದ್ ನಿಮಿಷ ನನ್ನ ಮಾತು ಸ್ವಲ್ಪ ಕೇಳಿಸ್ಕೊಳ್ಳಿ. ಈಗ ನೀವೇನ್ ಕುಂದುಕೊರತೆ ಇದೆ ಕಾಮಗಾರಿಗಳಲ್ಲಿ, ರಸ್ತೆ ಕಟಿಂಗ್ ಮಾಡಿ ಸಾರ್ವಜನಿಕ ತೊಂದರೆ ಆಗಿದೆ ಅಂತ ಹೇಳ್ತಿದ್ದೀರಾ. ಇದ್ರ ಬಗ್ಗೆ ನಾನು ನಮ್ಮ ಪಂಚಾಯತಿನಲ್ಲೇನೆ ನಮ್ಮ ಗುತ್ತಿಗೆದಾರರನ್ನೆಲ್ಲ ಕರೆಸ್ತೀನಿ, ಸದಸ್ಯರುಗಳು.
ಮೇಡಮ್ ಇದೇ ತರ ಹೇಳಿ ಹೇಳಿ ಲಾಸ್ಟ್ಗೆ ಅವ್ರು ಇಲ್ಲ ಇವತ್ತು ಏನ್ರಿ 16 ಸಾರಿ ಹೇಳಿದ್ರು ನನಗೆ.
ಸರ್
ಆಮೇಲೆ AW ಹತ್ರ ಮಾತಾಡಿದ್ದೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹತ್ರ ಮಾತಾಡಿದ್ದೆ, ಯಾರು ಮಾಡಿಲ್ಲ.
sir ಸರಿ
ನೀವು ಆ ಕೆಲಸ ಎಷ್ಟು ದಿವಸದಲ್ಲಿ ಮುಗಿಸ್ತೀರಾ ನಮ್ಮ ಪಂಚಾಯತಿಲಿ? ಎಷ್ಟು ದಿವಸದಲ್ಲಿ ನೀವು ಸಿಮೆಂಟ್ ಹಾಕೊಡ್ತೀರಾ ಅಗ್ದಿರೋದಕ್ಕೆ? ನೀವು ಹೊಸ ಮಾಡಿದ್ದು ಹಾಳಾಗೋಗ್ಲಿ, ಬೇಡ ಬೇಡ, ಮಾಡಿರೋಂಥದಕ್ಕೆ ಎಷ್ಟು ದಿವಸದಲ್ಲಿ ನೀವು ಸಿಮೆಂಟ್ ಹಾಕೊಡ್ತೀರಾ?
ಸರಿ
ನೀರು ಯಾವಾಗನ ಬರ್ಲಿ, ಸಿಮೆಂಟ್ ಎಷ್ಟು ದಿವಸದಲ್ಲಿ ಹಾಕಿ ಸಿಮೆಂಟ್ ಮುಚ್ಕೊಡ್ತೀರಾ?
ಸರಿ, ಒಂದ್ ತಿಂಗಳ ಅವಧಿನಲ್ಲಿ ಎಲ್ಲ ಕಡೆನೂ ನಾವು ಕಾಂಕ್ರೀಟ್ ಮಾಡ್ಕೊಡ್ತೀವಿ, ಕರೆಸ್ತೀವಿ ಸರ್.
ಮಾಡ್ಕೊಡ್ತೀರಾ? ಆಯ್ತು, ಅಲ್ಲಿವರೆಗೂ ನಿಮ್ಮ ಹತ್ರ ಮಾತಾಡಲ್ಲ ಬಿಡಿ.
ಸರ್ ಈಗ ಸರ್ ಅದೇನೆ ನಾನು ಹೇಳ್ತಿರೋದು.
ಮಾತಾಡೋದಲ್ಲ, ಅವ್ರನ್ನ ಒಂದ್ ಮೀಟಿಂಗ್ ಕರೆಸಿ ಸದ್ಯದಲ್ಲೇ 2-3 ದಿವಸದಲ್ಲಿ ಮೀಟಿಂಗ್ ಕರೀರಿ ಅವ್ರನ್ನ, ಗುತ್ತಿಗೆದಾರನ್ನ, ಅವರೆಲ್ಲರೂ ಬರ್ಲಿ.
ಎಸ್, ಹಾಗೆ
ಗ್ರಾಮ ಪಂಚಾಯತ್ ಸದಸ್ಯರು ಫೋನ್ ಮಾಡ್ರು ಎತ್ತಲ್ಲ, ಅಧ್ಯಕ್ಷರು ಫೋನ್ ಮಾಡ್ರು ಎತ್ತಲ್ಲ, PDO ಮಾಡ್ರು ಫೋನ್ ಎತ್ತಲ್ಲ. ಯಾರೋ ಗುತ್ತಿಗೆದಾರರು ಅರ್ಧಂಬರ್ಧ ಅಗಿಯೋದು ಹೋಗೋದು, ಈ ಕೆಲಸ ಆಗ್ತಾ ಇದೆ ಸರ್. ನಿಮ್ಮ ನಾಗಲೇಖ ಮೇಡಮ್ ಈವರೆಗೂ ನಾನು ಮಾತಾಡಿದ್ದೀನಿ, ಒಂದ್ಸಲಿ ಆಯಮ್ಮನೂ ಫೋನ್ ಎತ್ತಲ್ಲ. ಆ ಕೆಲಸ ಆಗೋದು ಬೇಡ.
ಸರ್ ಸರ್ ಈಗ ಗುತ್ತಿಗೆದಾರರನ್ನ ನಾನು ಅಲ್ಲೇ ತಮ್ಮ ಪಂಚಾಯತಿಗೆ ಕರೆಸ್ತೀನಿ, ಒಂದು ಸಭೆ ಮಾಡೋಣ, ನಾವೊಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡೋಣ, ಎಲ್ಲೆಲ್ಲಿ ನಾವು ಸ್ಪೀಡ್ ಅಪ್ ಮಾಡಬೇಕು ಮಾಡ್ಬಿಟ್ಟಿದ್ದೇನೆ. ಒಂದು ತಿಂಗಳಲ್ಲಿ ಏನು ತೊಂದರೆಗಳಾಗಿದೆ ಅದನ್ನೆಲ್ಲ ಸರಿಪಡಿಸ್ಕೊಡ್ತೀನಿ. ಅದನ್ನ ಖಂಡಿತ.
ಅಲ್ಲಿ ಗಂಟ ಯಾವುದೇ ರೀತಿ ಬಿಲ್ಲು ನೀವು ಪಾಸ್ ಮಾಡಬಾರ್ದು ಸರ್, ದಯಮಾಡಿ.
ಆಯ್ತು ಆಯ್ತು ಸರ್, ಆಯ್ತು ಸರ್.
ನೀವು ಹೋಗಕ್ ಹೋಗ್ಬೇಡಿ. ದಯವಿಟ್ಟು ಜೆ ಜೆ ದಯವಿಟ್ಟು ಸ್ಟಾಪ್ ಮಾಡಿ, ಬೇಡ.
ಸರ್ ಸರಿ.
ಇನ್ನ ಜಾಸ್ತಿ ಪಬ್ಲಿಕ್ ಎಲ್ಲ ಮಾತಾಡೋಕ್ ಸ್ಟಾರ್ಟ್ ಮಾಡ್ತಾರೆ, ನೀವು ಕ್ಲೋಸ್ ಮಾಡಿ, ಬೇಡ.
ಬಹುಶಃ ಸರಿಯಾಗಿದ್ದರೆ ಮಾತ್ರ ಈ ರೀತಿ ತಾಕೀತು ಮಾಡಲಿಕ್ಕೆ ಸಾಧ್ಯತೆ ಇದೆ. ಇಲ್ಲದೆ ಹೋದರೆ ಬೇರೆ ಬೇರೆ ರೀತಿಯ ಆಲೋಚನೆಯೊಳಗಿದ್ದರೆ ಯಾವ ಅಧಿಕಾರಿಯೂ ಕೂಡ ಇವರ ಮಾತುಗಳನ್ನು ಕೇಳೋದಿಲ್ಲ. ಈ ರೀತಿಯಾಗಿ ನಡೆದಂತಹ ಸಭೆಯೆಲ್ಲ ಆದಮೇಲೆ ಅಧ್ಯಕ್ಷ ಪ್ರಭುರು ಅವರು ಮಾತಾಡಿ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಸೋಮಶೇಖರ್ ಅವರು, ಬಿಂದು ಅವರು ಎಲ್ಲರೂ ಸಹಕಾರವನ್ನು ಕೊಟ್ಟಿದ್ದಾರೆ. ಅತ್ಯುತ್ತಮ ಕೆಲಸವನ್ನು ಮಾಡಿದ್ದೀನಿ ಅಂಥೇಳಿ ನಿಮ್ಮೆಲ್ಲರ ಸಹಕಾರಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಸುದ್ದಿ ಮೃದಂಗಕ್ಕೆ ವಿಶೇಷವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟು ಕೂಡ ಅವರು ಮುಂದೂ ಕೂಡ ಇನ್ನೂ ಅತ್ಯುತ್ತಮ ಕೆಲಸವನ್ನು ಮಾಡುವಂತಹ ಆಲೋಚನೆಯ ಜೊತೆಗೆ ಉಚಿತ ನಿವೇಶನ, ಆಶ್ರಯ ನಿವೇಶನವನ್ನು ಹಂಚಬೇಕು ಅಂತಕ್ಕಂಥದ್ದು ನನ್ನ ಮಹದುದ್ದೇಶ ಅನ್ನುವಂಥದ್ದನ್ನು ಹಂಚಿಕೊಂಡ್ರು.
ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವಂಥ ಎಲ್ಲ ಗ್ರಾಮಗಳಲ್ಲೂ ಸಹ ನಾವು ಕುಡಿಯೋ ನೀರಿಂದ ಹಿಡಿದು ಸ್ವಚ್ಛತಾ ಅಭಿಯಾನದಿಂದ ಹಿಡಿದು ಮತ್ತು ನಾವು ಇವತ್ತು ಅವರು ಏನು ನನಗೆ ಇಷ್ಟೊಂದು ಒಂದು ಅಭಿನಂದನೆ ಹೇಳಿದ್ದಾರೆ ಅಂತಂದರೆ, ತುಂಬ ದಿನಗಳಿಂದ ಒಂದು ಆಶ್ರಯ ನಿವೇಶನ ಒಂದು ಬಾಕಿ ಉಳಿದಿತ್ತು ನಮ್ಮ ಪಂಚಾಯಿತಿ ಲಿಮಿಟಲ್ಲಿ. ತುಂಬ ದಿವಸದಿಂದ ನಾವು ಕೇಳ್ತಾ ಇದ್ದೋ. ಅವರು ಇತ್ತೀಚಿನ ದಿನಗಳಲ್ಲಿ ಕೇಳಿದಂಥ ಸಂದರ್ಭದಲ್ಲಿ, ಇಲ್ಲ ನೀನು ಧೈರ್ಯ ತಗೊಂಡು ಒಂದು ಪಟ್ಟಿನ ಸಿದ್ಧ ಮಾಡು, ನಾನು ಅದಕ್ಕೇನು ನಿವೇಶನ ಹಕ್ಕುಪತ್ರ ವಿತರಣೆ ಮಾಡಬೇಕು ಅದಕ್ಕೆಲ್ಲ ನಿನ್ನ ಜೊತೆ ನಾನು ಸಹಕಾರ ಮಾಡ್ತೀನಿ ಅಂತೇಳಿ ಆ ಒಂದು ಅವರು ಕೊಟ್ಟಂಥ ಒಂದು ಧೈರ್ಯ ಇವತ್ತು ನಾವು ಆಶ್ರಯ ನಿವೇಶನ ಮಾಡೋಕ್ಕೆ ಒಂದು ಸ್ಫೂರ್ತಿಯಾಗಿದೆ.
ಧನ್ಯವಾದ. ನಾನು ಆಂಕರ್ ಪ್ರತಿಭಾ ಗೌಡ. ಕಾರ್ಯಕ್ರಮವನ್ನು ಇಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಎಲ್ಲರೂ ಊಟ ಮಾಡ್ಕೊಂಡೋಗಿ. ಶುಭ ದಿನ.
ಹಂಗಾಗಿ ಅವರು ಇಷ್ಟು ವರ್ಷದಿಂದ ಎಲ್ಲ ಪೆಂಡಿಂಗ್ ಇರೋದು ನೀನು ಮಾಡ್ತಾ ಇದೀಯ ಅನ್ನೋ ಒಂದು ಆಶ್ವಾಸನೆಯಿಂದ ನನ್ನ ಒಂದು ಇವತ್ತು ಅಷ್ಟೊಂದು ನನಗೆ ಒಂದು ಅಭಿನಂದನೆ ತಿಳಿಸಿದ್ದಾರೆ.
ಸಬ್ ಇನ್ಸ್ಪೆಕ್ಟರ್ ಅಣ್ಣೇಗೌಡರು ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊತಾ ಇದ್ದೀವಿ. ಸಬ್ ಇನ್ಸ್ಪೆಕ್ಟರ್ ಅಣ್ಣೇಗೌಡರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಸರ್, ಒಟ್ಟಾರೆಯಾಗಿ ನೀವು ಅಧ್ಯಕ್ಷರಾದ ಮೇಲೆ ಹಿಂದಿನವರು ಶ್ರಮ ಇರ್ಬೋದು, ಒಂದು ಏನು ಅಂಗವಿಕಲರದ್ದು ಇರ್ಬೋದು, ನಿವೇಶನದ್ದು ಇರ್ಬೋದು, ನಿಮ್ಮ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು ಏನು ವಿಶೇಷ ಅಂದರೆ ಏನು ಶ್ರಮ ವಹಿಸೋದು?
ಶ್ರಮ ಏನು ವಹಿಸಿದೀವಿ ಅಂದರೆ, ಅಂಗವಿಕಲರದು ನಾವು ಆ ಹಕ್ಕುಪತ್ರ ಕೊಡೋದ್ರಲ್ಲಿ ಶ್ರಮ ವಹಿಸಿದ್ದೀವಿ. ಹಾಗೆ ನಾವು 94 ಸಿಲಿ ನಮ್ಮದು ಬೆಂಚ್ಕಲ್ ಗ್ರಾಮ ಏನಿದೆ ಅದು ಕಂದಾಯ ರಹಿತ ಗ್ರಾಮ ಆಗಿತ್ತು. ಇವತ್ತು ನಾವು ಈ ಖಾತಾ ಮಾಡಿಕೊಟ್ಟಿರೋದ್ರಿಂದ, ಬಿಂದು ಮೇಡಮ್ ಅವರು ಈ ಖಾತಾ ಮಾಡಿಕೊಟ್ಟಿರೋದ್ರಿಂದ ಇವತ್ತು ಆ ಒಂದು ಗ್ರಾಮ ಕಂದಾಯದ ಗ್ರಾಮ ಆಗಿ ಇವತ್ತು ಒಂದು ಸುಸಂದರ್ಭ ಅಂತಲೇ ಹೇಳ್ಬೋದು.
ಬೇರೆ ಏನೇನು ಯೋಜನೆಗಳಿದೆ ಈಗ ಸದ್ಯಕ್ಕೆ ನಿಮ್ಮ ಅಧ್ಯಕ್ಷ ಅವಧಿಯೊಳಗೆ?
ಅಧ್ಯಕ್ಷ ಅವಧಿಲಿ ಈಗ ನಮ್ದೇನು ಅಂತಂದರೆ ಮೇನು ನಿವೇಶನ ರೈತರಿಗೆ ನಿವೇಶ ಹಕ್ಕುಪತ್ರ ನೀಡಬೇಕು ಅನ್ನೋದೇ ನಮ್ಮ ಧ್ಯೇಯ.
ಸೊ ಒಳಚರಂಡಿ ಅಂತೂ ಮುಕ್ತಾಯ ಆಗ್ತಾ, ಆರಂಭ ಆಗ್ತಾ ಇದೆ.
ಒಳಚರಂಡಿ ಪೂಜೆ ಮಾಡಿದ್ದೀವಿ. ಸಾಹೇಬರು ಒಂದು ನಮ್ಮ ಕೆಂಪೇಗೌಡ ಬಡಾವಣೆ ಇರೋದ್ರಿಂದ ಭೀಮನಕುಪ್ಪೆ, ಚಲ್ಲಘಟ್ಟ, ಬೆಟ್ಟನಪಾಳ್ಯ, ಹುಣಸೆಮಾರ್ಪಾಳ್ಯ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಿಂದನೇ ಪೂಜೆ ಮಾಡಿದ್ದೀವಿ. ಒಂದೂವರೆ ತಿಂಗಳು, 2 ತಿಂಗಳು ಆಗಿದೆ ಪೂಜೆ ಆಗಿ. ಇನ್ನೂ ಕಾಮಗಾರಿ ಸ್ಟಾರ್ಟ್ ಆಗಿಲ್ಲ. ಏನೋ ಕೆಲವೊಂದು ಸರ್ವೆ ಕಾರ್ಯ ನಡೀತಾ ಇದೆ. ಆ ಸರ್ವೆ ಕಾರ್ಯ ಆಗಿದ ತಕ್ಷಣ ಮಾಡ್ತೀನಿ ಅಂತ ಹೇಳಿದರೆ. ಹಾಗೆ ನಮ್ಮ ರಾಮಹಳ್ಳಿ ಏನು ಗ್ರಾಮ ಇದೆ, ಅದಕ್ಕೂ ಸಹ ಸುಮಾರು 18 ಕೋಟಿಯಷ್ಟು ಅನುದಾನನ ಬಿಡುಗಡೆ ಮಾಡಿದ್ದಾರೆ. ಒಂದು ಪೂಜೆ ಮತ್ತು ಕಾಮಗಾರಿ ಮಾತ್ರ ಬಾಕಿ ಇದೆ.
ಸಭೆಯೊಳಗೆ ಎಲ್ಲ ತಾಲೂಕು ಪಂಚಾಯಿತಿಯ ಕೆಲವೊಬ್ಬರು, ಅಲ್ಲಿಯ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಗ್ರಾಮ ಪಂಚಾಯಿತಿಯ ಏನೋ ಒಂದು PDO ಅವರು, ಕಾರ್ಯದರ್ಶಿ ಎಲ್ಲರೂ ಉಪಸ್ಥಿತರಿದ್ದರು. ಅತ್ಯುತ್ತಮವಾಗಿರ್ತಕ್ಕಂಥ ಅರ್ಥಪೂರ್ಣವಾಗಿರ್ತಕ್ಕಂಥ ಗ್ರಾಮ ಸಭೆ ನಡೆಯಿತು. ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರು, ಗ್ರಾಮಸ್ಥರು ಪಾಲ್ಗೊಂಡು ಒಂದಷ್ಟು ಅಹವಾಲುಗಳನ್ನು ಕೊಟ್ಟರು. ಆದರೆ ಹೆಚ್ಚಿನ ಸಮಸ್ಯೆಗಳನ್ನು ಉದ್ಭವವಾಗದ ರೀತಿಯೊಳಗೆ ಪ್ರಭು ಅವರು ಎಲ್ಲವನ್ನು ನಿರ್ವಹಿಸಿದರು. ಹಾಗಾಗಿಯೇ ನಾನು ಹೇಳಿದ್ದು ಗ್ರಾಮ ಸಭೆಯಲ್ಲಿ ಪ್ರಭು ನಾಮ ಜಪ ಅಂತ ಹೇಳಿ ಅಂತ. ಇದಿಷ್ಟು ನಿಮ್ಮ ವರದಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ವಿಶೇಷವಾದ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.